ಒಂದು ಹಳ್ಳಿಯ ಹಳ್ಳಿ ಸಾವಿತ್ರಿ ಎಂದು ಹೆಸರು ಹೊಳೆಯುವ ಹುಡುಗಿ. ಅವಳು ಬಹು ಬುದ್ಧಿವಂತ, ಧೈರ್ಯಶಾಲಿ ಮತ್ತು ನೈತಿಕತೆಯಿಂದ ತುಂಬಿದ್ದರು. ಅವಳ ಪತಿ ಸತ್ಯವಾನ್ ಧರ್ಮಶೀಲ ಮತ್ತು ಶ್ರದ್ಧಾಳು ಯುವಕ. ಒಂದು ದಿನ ಸಾವಿತ್ರಿಯ ತಂದೆ ಅವರಿಗೆ ಭವಿಷ್ಯ ತಿಳಿಸಲು ಹೋದರು. ಅವರು ಹೇಳಿದರು, ನಿಮ್ಮ ಪತಿ ಸತ್ಯವಾನ್ ಒಂದು ವರ್ಷದೊಳಗೆ ಸಾಯುತ್ತಾನೆ. ಸಾವಿತ್ರಿ ಭವಿಷ್ಯವನ್ನು ಕೇಳಿ ನಿರ್ಧರಿಸಿದರು. ಅವಳು ತನ್ನ ಪತಿಯೊಂದಿಗೆ ಉಳಿದು ಅವನ ಜೀವನವನ್ನು ಉಳಿಸುವ ಪ್ರಯತ್ನ ಮಾಡಲಿದ್ದಾರೆ. ವರ್ಷದ ದಿನದಲ್ಲಿ ಸತ್ಯವಾನ್ ಕಾಡಿನಲ್ಲಿ ಇದ್ದಾಗ ಯಮರಾಜ ಅವನ ಜೀವವನ್ನು ತೆಗೆದುಕೊಳ್ಳಲು ಬಂದರು. ಸಾವಿತ್ರಿ ಧೈರ್ಯದಿಂದ ನಿಂತು ಯಮರಾಜನಿಗೆ ಹೇಳಿದರು, ದಯವಿಟ್ಟು ನನ್ನ ಪತಿಯ ಜೀವನವನ್ನು ಉಳಿಸಿ, ನಾನು ಯಾವ ಷರತ್ತನ್ನು ಪಾಲಿಸುತ್ತೇನೆ. ಯಮರಾಜ ಸಾವಿತ್ರಿಯ ಬುದ್ಧಿವಂತಿಕೆ, ಶ್ರದ್ಧೆ ಮತ್ತು ಧೈರ್ಯದಿಂದ ಪ್ರಭಾವಿತರಾಗಿ ಸತ್ಯವಾನ್ ಜೀವಂತನಾಗಿ ಮರಳಿದರು. ಈ ಕಥೆ ಪ್ರೀತಿ, ಶ್ರದ್ಧೆ ಮತ್ತು ಧೈರ್ಯದ ಮಹತ್ವವನ್ನು ನಮಗೆ ತೋರಿಸುತ್ತದೆ.
ಮಿಂಚಿನ ವೇಗದಲ್ಲಿ ಬನ್ನಿ, ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.